Hi friends, welcome back to Jyothiram Kannada vlogs and recipes. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಈ ವರ್ಷದ ಕೊನೆ ವ್ಲಾಗ್ ಇದು. ಇವತ್ತೇನೆಲ್ಲ ಆಯಿತು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನೀವೆಲ್ಲ ಹೇಗೆ ಕೊನೆ ದಿನ, ವರ್ಷದ ಕೊನೆ ದಿನ ಆಚರಣೆ ಮಾಡಿದ್ರಿ ಅಂತ ನನ್ನ ಜೊತೆ ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಇವಾಗ ಇಲ್ಲಿ ಇತ್ಕಿದ ಬೇಳೆ ಸಾಂಬಾರ್ ಮಾಡ್ತಾ ಇದ್ದೀನಿ. ಇತ್ಕಿದ ಬೇಳೆ ಸಾಂಬಾರ್ಗೆ ಆಲೂಗಡ್ಡೆ, ಬದನೆಕಾಯಿ, ಬೀನ್ಸು ಎಲ್ಲ ಹಾಕಿದ್ದೀನಿ. ಎಲ್ಲ ಹಾಕಿ ಮಿಕ್ಸ್ ತರಕಾರಿ ಸಾಂಬಾರು. ಆಮೇಲೆ ಇಲ್ಲಿ ನೋಡಿ, ಹೆಸರು ಬೇಳೆ ಬೇಯಿಸ್ತಾ ಇದ್ದೀನಿ, ಪಾಯಸ ಮಾಡ್ತಾ ಇದ್ದೀನಿ, ಕ್ಯಾರೆಟ್ ಪಾಯಸ ಮಾಡ್ತಾ ಇದ್ದೀನಿ. ಹೆಸರು ಬೇಳೆ ಬೇಯಿಸಕ್ ಹಾಕಿದ್ದೀನಿ, ಕ್ಯಾರೆಟ್ ಪಾಯಸ ಮಾಡ್ತಾ ಇದ್ದೀನಿ. ಇಲ್ಲಿ ಕ್ಯಾರೆಟ್ ತುರ್ದಿಟ್ಟಿದ್ದೀನಿ ನೋಡಿ.
ತೋರಿಸ್ತು.
ಇಲ್ಲಿ ನೋಡಿ, ಕ್ಯಾರೆಟ್ ತುರ್ದಿಟ್ಟಿದ್ದೀನಿ. ಆಮೇಲೆ ಕೆಳಗಡೆ ಹಾಲು ಇಟ್ಕೊಂಡಿದ್ದೀನಿ ಕ್ಯಾರೆಟ್ ಪಾಯಸಕ್ಕೆ. ಇದು ಮಸಾಲೆ ರುಬ್ಬಬೇಕು, ಹೆಸರು ಬೇಳೆ ಮಸಾಲೆ ರುಬ್ಬಬೇಕು ಇತ್ಕಿದ ಬೇಳೆ ಸಾಂಬಾರ್ಗೆ. ಕ್ಯಾರೆಟ್ ನನ್ನ ಮಗಳು ತುರ್ದಿಕ್ಕಿದ್ದಾಳೆ, ಕ್ಯಾರೆಟ್ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಹೆಸರು ಬೇಳೆ ಕ್ಯಾರೆಟ್ ಎಲ್ಲ ಹಾಕಿ ಕ್ಯಾರೆಟ್ ಪಾಯಸ ಮಾಡೋಣ ಅಂತ ಹಾಲು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರುಬೇಳೆ ಬೇಯ್ತಾ ಇದೆ. ಹೆಸರುಬೇಳೆ ಬೆಂದಮೇಲೆ ಕ್ಯಾರೆಟ್ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಅದರಲ್ಲಿ ಬೇಯಿಸ್ಬೇಕು. ಇವಾಗ ಮಸಾಲೆ ರುಬ್ಕೋಬೇಕು. ಇವಾಗ ಟೈಮ್ ಬಂದೆಷ್ಟು? 7:30 ಏನೋ ಆಯಿತು.
8:16.
8 ಗಂಟೆನಾ?
8:16.
8:15 ಆಯಿತು. ಅಡುಗೆ ಇನ್ನೂ ಆಗಿಲ್ಲ, ಬೇಗ ಬೇಗ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ಪಾತ್ರೆ ಎಲ್ಲ ತೊಳೆದೆ, ನನ್ನ ಮಗ ಪಾತ್ರೆ ಎಲ್ಲ ಜೋಡಿಸ್ದ. ಬಿಗ್ ಬಾಸ್ ಬರೋ ಅಷ್ಟೊತ್ತಿಗೆ ಬೇಗ ಬೇಗ ಅಡುಗೆ ಮಾಡ್ಬೇಕು ಇವಾಗ.
ಅಕ್ಕಿ ತೆಗೆದ್ರೆ ಕರೆಕ್ಟಾಗಿ ಇಕ್ಬೇಕು ಚಿಂಟು. ಮಿಕ್ಸಿನ ವೈರೆಲ್ಲ ಅಡಿಕ್ಬಿಟ್ಟು ಇಕ್ಕಿದ್ರೆ. ಸಾಕು, ಆಫ್ ಮಾಡು.
ಏನು ಕಾಣಿಸ್ಲಿಲ್ಲ, ತಟ್ಟೆನ ಕಾಣಿಸ್ತು.
ಇವಾಗ ಕ್ಯಾರೆಟ್ ಹಾಕಿದೆ. ಹೆಸರುಬೇಳೆ ಒಂದು ಅರ್ಧ ಬೇಯಿತು. ಇವಾಗ ಅರ್ಧ ಹೆಸರುಬೇಳೆ ಬೆಂದಮೇಲೆ ಕ್ಯಾರೆಟ್ ಹಾಕಿದ್ದೀನಿ ನೋಡಿ. ಕ್ಯಾರೆಟ್ ಹಾಕಿ ಇವಾಗ ಹಾಲು ಹಾಕಬೇಕು. ಇವಾಗ ಹಾಲು ಹಾಕ್ತಾ ಇದ್ದೀನಿ. ಇವಾಗ ಹಾಲಲ್ಲಿ ಚೆನ್ನಾಗಿ ಬೇಯಬೇಕು ಕ್ಯಾರೆಟ್.
ಮಿಕ್ಸ್ ಮಾಡು, ಮಿಕ್ಸ್ ಮಾಡು.
ಹಾಲಲ್ಲಿ ಕ್ಯಾರೆಟ್ ಚೆನ್ನಾಗಿ ಬೇಯಬೇಕು. ಹೆಸರುಬೇಳೆ ಅರ್ಧ ಬೆಂದೈತೆ. ಹೆಸರುಬೇಳೆ ಅರ್ಧ ಬೆಂದಿದೆ. ಇವಾಗ ಕ್ಯಾರೆಟು ಹಾಲಲ್ಲಿ ಹೆಸರುಬೇಳೆ ಎಲ್ಲ ಎರಡು ಬೇಯಬೇಕು. Stop stop. ಇವಾಗ ಪಾಯಸಕ್ಕೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ನಾಲ್ಕು ಗೋಡ ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬಾ. ಗಸಗಸೆ ಹಾಕ್ತಾ ಇದ್ದೀನಿ. ಒಂದು 3 ಸ್ಪೂನ್ ಗಸಗಸೆ ಹಾಕ್ತಾ ಇದ್ದೀನಿ. 3-4 ಸ್ಪೂನ್ ಗಸಗಸೆ ಹಾಕ್ಕೊಂಡಿದ್ದೀನಿ. ಬಾದಾಮಿ, ಗಸಗಸೆ, ತೆಂಗಿನಕಾಯಿ ರುಬ್ಬಬೇಕು ಇವಾಗ. ಸಾಕು. ಬಾ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ತೆಂಗಿನಕಾಯಿ, ಗಸಗಸೆ ಮತ್ತೆ ಬಾದಾಮಿ ಇದನ್ನ ಹಾಕ್ಕೊಳ್ಬೇಕು ಇವಾಗ. ಇದೆಲ್ಲ ಹಾಕಿ ಚೆನ್ನಾಗಿ ಬೇಯ್ಬೇಕಿದು. ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ಬೆಲ್ಲ ಹಾಕ್ತೀನಿ.
ಬೆಂದ ಮೇಲೆ ನಿಮಗೆ ತೋರಿಸ್ತೀನಿ.
ಪ್ಲೀಸ್ ಅಮ್ಮ.
ಇವಾಗ ನೋಡಿ, ಹೆಸರುಬೇಳೆ ಚೆನ್ನಾಗಿ ಬೆಂದೈತೆ. ಇವಾಗ ಒಂದು ಡಬ್ಬ ಕಂಡೆನ್ಸ್ ಮಿಲ್ಕ್ ಹಾಕಿದ್ದೀನಿ.
ಒಂಚೂರು ಬಾಯಿಗೆ ಬಿಡಮ್ಮ.
ಬ್ಯಾಕಲ್ಲಿ ಮಾತಾಡಬೇಡ. ಇಷ್ಟ ಇರೋರು ಹಾಕಿ, ಇಷ್ಟ ಇಲ್ದವರು ಸ್ಕಿಪ್ ಮಾಡ್ಬೋದು. ಆದರೆ ಅದನ್ನ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸಾಕು. ಇವಾಗ ಬೆಲ್ಲ ಹಾಕ್ತಾ ಇದ್ದೀನಿ. ಈ ಥರ ಅಚ್ಚು ಬೆಲ್ಲ ಹಾಕ್ತಾ ಇದ್ದೀನಿ ನಾನು. ಕಂಡೆನ್ಸ್ ಮಿಲ್ಕ್ ಹಾಕಿದೀವಲ್ಲ, ಅದನ್ನು ಅದರಲ್ಲೂ ಸ್ವೀಟ್ ಇರುತ್ತೆ, ಅದನ್ನ ನೋಡಿಕೊಂಡು ಬೆಲ್ಲ ಹಾಕಬೇಕು. ನಾನು ಇವಾಗ ಒಂದು ಐದಾರು ಅಚ್ಚು ಹಾಕ್ಕೊಂಡಿದ್ದೀನಿ. ಈ ಥರ ಅಚ್ಚಾದರೆ ನನಗೆ ಲೆಕ್ಕ ಇರುತ್ತೆ ಎಷ್ಟು ಅಚ್ಚು ಹಾಕಬೇಕು ಅಂತ, ಎಷ್ಟು ಅಚ್ಚು ಹಾಕಿದ್ರೆ ಎಷ್ಟು ಸ್ವೀಟ್ ಬರುತ್ತೆ ಅಂತ. ಇವಾಗ ಅದು ಬೇಯೋ ಅಷ್ಟೊತ್ತಿಗೆ ಬೆಲ್ಲನೂ ಕರಗ್ಬಿಡುತ್ತೆ. ಇನ್ನೊಂದು ಸ್ವಲ್ಪ ಕುದಿಬೇಕಿದ್ದು ನೋಡಿ. ಇನ್ನೊಂದು ಸ್ವಲ್ಪ ಕುದ್ರೆ ಪಾಯಸ ರೆಡಿ ಆಗುತ್ತೆ. ಕ್ಯಾರೆಟ್ ಅರ್ಧ ಬೆಂದಿದೆ, ಹೆಸರುಬೇಳೆ ಪೂರ್ತಿ ಬೆಂದಿದೆ. ಇನ್ನೊಂದು ಸ್ವಲ್ಪ ಕುದ್ರೆ, ಒಂದು 10 ನಿಮಿಷ ಕುದಿಬೇಕು, ಆಮೇಲೆ ಪಾಯಸ ರೆಡಿ ಆಗುತ್ತೆ. ತುಪ್ಪದಲ್ಲಿ ಒಗ್ಗರಣೆ ಮಾಡಿದ್ರೆ ಆಯ್ತು. ಸಾಂಬಾರ್ ಆಯ್ತು, ಅನ್ನ ಆಯ್ತು. ಇದೊಂದು 10 ನಿಮಿಷ ಕುದ್ರೆ ಪಾಯಸನೂ ರೆಡಿ ಆಯ್ತು. ಆಮೇಲೆ ಊಟ ಮಾಡೋದು. ಸಾಕು. ಈ ತರ ಸ್ಟಾರ್ಟ್ ಮಾಡ್ಕೊಂಡು ಯಾರಾದ್ರೂ ಹಾಡು ಹೇಳ್ತಾರಾ? ನೋಡಿ ಫ್ರೆಂಡ್ಸ್, ನಾನು ಹಾಡು ಹೇಳ್ತಾ ಇದ್ರೆ ವಿಡಿಯೋ ಮಾಡ್ತಾಳೆ. ಅಭಿಮಾನ ವಿಷವಂತೆ ದುಮಲಕ ದೂರಾಭಿಮಾನ ಬೇಡಂತೆ. ಆಮೇಲೆ ಏನ್ ಚಿಂಟು? ಆಮೇಲೇನು?
ದುಮ್ಮರಲಕ್ಕ.
ಆ? ಸಹಿಸೋರು ನಾವಂತೆ ದುಮ್ಮರ್ಲಕ್ಕ ಚ. ಆಮೇಲೆ ದುಮ್ಮರ್ಲಕ್ಕ ಅಲ್ವಂತೆ. ನಾನೇನು ಹೇಳಿಲ್ಲ, ದುಮ್ಮರ್ಲಕ್ಕ ಚ ಅಂತ ಹೇಳಿದ್ದು. ಆಮೇಲೆ ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ನಾಡಿವಳು. ನಾಡ ಚಿನ್ನು, ತಾಯಿವಳು, ಆ ಗುರು ಇವಳು.
ಆಮೇಲೆ ಏನ್ ಹೇಳಿ ಚಿಂಟ? ನೋಡಿ ಫ್ರೆಂಡ್ಸ್, ನಾನು ಪೂಜೆ ಮಾಡಾಯ್ತು, ಬನ್ನಿ ತೋರಿಸ್ತೀನಿ.
ಅಯ್ಯ ನೀನು ಹೋಗಮ್ಮ.
ಸಾಕು, ಅಷ್ಟು ಸಾಕು. ನೋಡಿದ್ರ, ಪೂಜೆನೂ ಮಾಡಾಯ್ತು. ಹೊಟ್ಟೆ ಹಸಿತಾ ಇದ್ಯಾ? ಅಡ್ಗೆ ಮಾಡಿರೋದೇನ್ ಪೂಜೆ ಮಾಡಕ? ಇರು ಸ್ವಲ್ಪ, ಪಾಯಸ ಆಗ್ಲಿ, ಇನ್ನ 10 ನಿಮಿಷ ಐತೆ. 10 ನಿಮಿಷ ಇರು.
ಇವತ್ತು ಒಂದು ಸಂತೋಷದ ಸುದ್ದಿ ಐತಿ.
ಏನು? ಹೌದಾ? ಹಿಟ್ಟು ಮಾಡ್ತೀನಿ ಇರು ಇವಾಗ. ಹಿಟ್ಟು ಬೇಕಾ? ಹಿಟ್ಟಿಲ್ಲ ಅಂತ ಖುಷಿ ಪಡ್ತಾವನೆ. ಹಾ, ಮಾಡ್ಬೇಕಂತೆ, ಮಾಡ್ತೀನಿ. ಐತೆ ನಿಂಗೆ ಇವಾಗ. ಬನ್ನಿ ಫ್ರೆಂಡ್ಸ್, ನಾನು ಸಾಂಬಾರ್ ಮಾಡಿರೋದು ತೋರಿಸ್ತೀನಿ. ಕುಕ್ಕರ್ನ ಓಪನ್ ಮಾಡಿಲ್ಲ, ಮಾಡಬೇಕು. ಅದು ಚೆನ್ನಾಗಿ ಮಳ್ಳಬೇಕು ಪಾಯಸ. ಚೆನ್ನಾಗಿ ಮಳ್ಳಿದ್ರೆ, ಕ್ಯಾರೆಟ್ ಚೆನ್ನಾಗಿ ಬೆಂದರೆ ಆಮೇಲೆ ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರ್ ರೆಡಿ ಆಯ್ತು. ನನ್ನ ಫೇವ್ರೆಟ್ ಆಲೂಗಡ್ಡೆ ಬದನೆಕಾಯಿ ಇದೆ ಇವತ್ತು ಸಾಂಬಾರ್ ಒಳಗಡೆ.
ತಿಳ್ಕೊಳಮ್ಮ. ಅಯ್ಯ.
ಇರೋ, ನನ್ನ ಫೇವ್ರೆಟ್ ಬದನೆಕಾಯಿ ಇಟ್ಕೊಂತೀನಿ. ನೋಡಿ ಫ್ರೆಂಡ್ಸ್, ಇದ್ಕಿದ ಬೇಳೆ ಸಾಂಬಾರ್ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಪಾಯಸ ರೆಡಿ ಆಯಿತು. ಸೂಪರ್ ಆಗಿರೋದು. ಹತ್ರಕ್ಕೆ ಬರ. ಸೂಪರ್ ಆಗಿರಪ್ಪ ಕ್ಯಾರೆಟ್ ಪಾಯಸ ಸೂಪರ್ ಆಗಿರುತ್ತೆ. ನೀವು ಮಾಡ್ಕೊಂಡು ತಿನ್ನಿ. ಸಾಕು ಸಾಕು ಸಾಕು. ಇಕ್ಕಿದ ಬೇಳೆ ಸಾಂಬಾರು ರೆಡಿ ಆಗಿದೆ. ನನ್ನ ಫೇವ್ರೆಟ್ ಆಲೂಗಡ್ಡೆ ಬದನೆಕಾಯಿ ಹಾಕಿ ಇಕ್ಕಿದ ಬೇಳೆ ಸಾಂಬಾರು ಮಾಡಾಯ್ತು, ಅನ್ನ ಮಾಡಾಯ್ತು, ಪಾಯಸ ರೆಡಿ ಆಯ್ತು.
ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸಿಂಪಲ್ ಆಗಿ ಕ್ಯಾರೆಟ್ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ ಅಷ್ಟೇ. ಅದು ಇನ್ನೊಂದು 10 ನಿಮಿಷ ಕುದ್ರೆ ಕ್ಯಾರೆಟ್ ಪಾಯಸ ರೆಡಿ ಆಗುತ್ತೆ. ನಾನು ರೆಸಿಪಿ ತೋರಿಸ್ತಾ ಇಲ್ಲ, ಸುಮ್ಮನೆ ನಾನು ಮಾಡ್ತಾ ಇದ್ನಲ್ಲ ಅದಕ್ಕೋಸ್ಕರ ತೋರಿಸ್ದೆ. ಯಾರಿಗಾದ್ರೂ ಪರ್ಫೆಕ್ಟಾಗಿ ಅದ್ರ ರೆಸಿಪಿ ಬೇಕು ಅಂದರೆ ಹೇಳಿ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.